ರ ನ ರ ನ ರ ನು ರೇ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ವಿಡಿಯೋ ನೋಡ್ತಾಯಿದ್ರು ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹಾಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಒಳಗಡೆ ಹೋಗೋಣ ಬನ್ನಿ. ಇವತ್ತಿನ ದಿನ ಬಂದು ದೀಪಾವಳಿ ಹಬ್ಬ ಆಗಿದೆ. ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ ನಿಮಗೆ ಹಾಗೂ ನಿಮ್ಮ ಕುಟುಂಬಕ್ಕೆ ಆಯುಸ್ಸು ಆರೋಗ್ಯ ಹೆಚ್ಚಾಗಲಿ ಅಂತ ಕೇಳಿಕೊಂಡು ಹಾರೈಸ್ತಾ ಇವತ್ತಿನ ಹಬ್ಬನ ಶುರು ಮಾಡೋಣ. ದೀಪಾವಳಿ ಅಂತ ಅಂದ್ರೇ ಮಕ್ಕಳಿಗೆ ಸ್ಟಾರ್ಟ್ ಆಗೋದೇ ಪಟಾಕಿಯಿಂದ. ಅದಕ್ಕೋಸ್ಕರ ಬೆಳಗ್ಗೆನೇ ತಗೊಂಡು ಬಂದಿದ ತಕ್ಷಣವೇ ನನ್ನ ಮಗ ಪಟಾಕಿ ಬಾಕ್ಸ್ ಓಪನ್ ಮಾಡಿ ಎಲ್ಲ ನೋಡ್ತಾ ಇದ್ದಾನೆ. ಅದರಿಂದ ಎಷ್ಟು ಪಟಾಕಿ ಇದೆ ಅಂದ್ಬಿಟ್ಟು ಬರೆದಿದ್ರಲ್ಲ, ಒಂದು ತರ್ಟಿ ಸಿಕ್ಸ್ ಏನೋ ಇತ್ತು ಅದರಲ್ಲಿ. ಅದನ್ನು ಕೌಂಟ್ ಮಾಡ್ತಾಯಿದ್ದ. ಬಟ್ ಅದರಲ್ಲಿ ಒಂದು ನಾಲ್ಕು ಐಟಮ್ ಕಮ್ಮಿ ಆಗೋಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಎಲ್ಲನೂ ಕೌಂಟ್ ಮಾಡಿ ಬಂದಿಲ್ಲ, ಬಂದಿರೋದನ್ನ ಹೋಗಿ ಕ ತೊಗೊಂಡು ಬನ್ನಿ ಅಂತನೇನೋ ಹೇಳ್ತಾ ಇದ್ದ. ಮಕ್ಕಳಿಗೆ ಪಟಾಕಿ ಬಾಕ್ಸ್ ತಂದುಕೊಟ್ಟಿದ ತಕ್ಷಣ ಫುಲ್ಲು ಖುಷಿ. ಸರಿ, ಇದನ್ನೆಲ್ಲ ಎತ್ತಿಟ್ಬಿಟ್ಟು ಆದಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಡು ತಿಂಡಿ ಮಾಡಿಬಿಟ್ಟು ಸಂಜೆ ಮೇಲೆ ಪಟಾಕಿ ಹೊಡಿ ಅಂದ್ಬಿಟ್ಟು ಮತ್ತೆ ನಾನೇ ಎಲ್ಲ ಎತ್ತಿಡ್ತಾ ಇದ್ದೆ. ಈ ಪಟಾಕಿ ಬಾಕ್ಸ್ನ ನೋಡಿ ಅವನ ಖುಷಿನ ಹೇಳೋಕ್ಕೆ ಆಗ್ತಾಯಿರಲಿಲ್ಲ, ಅಷ್ಟು ಖುಷಿ. ಇನ್ನು ಸಂಜೆ ಯಾವಾಗಾಗುತ್ತೆ ಅಂತಲೇ ಯೋಚನೆ ಮಾಡ್ತಾಯಿದ್ದ. ಅಷ್ಟರಲ್ಲಿ ಈಗ ನಾನು ತಿಂಡಿ ಮಾಡ್ಕೊಂಬಿಡೋಣ. ಸಿಂಪಲಾಗಿ ಮಾಡ್ತಾಯಿದ್ದೀನಿ ಈ ಸಲ. ಏನು ಹಬ್ಬದ ಅಡುಗೆ ಅನ್ನೋದು ವಿಶೇಷ ಏನಿಲ್ಲ, ನಾರ್ಮಲಾಗಿ ಮನೆಯಲ್ಲಿ ಏನನ್ನ ಮಾಡೋಣ, ಡಿಫ್ರೆಂಟಾಗಿ ಏನಿಲ್ಲ. ಪನ್ನೀರಿತ್ತು, ಪನ್ನೀರ್ ಬಿರಿಯಾನಿ ಮಾಡೋಣ ಅಂತ ಪನ್ನೀರ್ ಬಿರಿಯಾನಿ ಮಾಡ್ಕೊಳ್ತಾ ಇದ್ದೆ. ಫಸ್ಟಂತೂ ಪಟಾಕಿಗಳೆಲ್ಲ ಹೊಡಿತಾ ಇದ್ದರೆ ಎಷ್ಟು ಖುಷಿ, ಬೆಳಗ್ಗೆ ಇಂದನೇ ಸ್ಟಾರ್ಟ್ ಆಗೋಗೋದು ಪಟಾಕಿ ಹಬ್ಬ ಅನ್ನೋದು. ಆದರೆ ಈಗಂತೂ ಪಟಾಕಿ ಯಾವಾಗಲೂ ಒಂದೊಂದು ಸೌಂಡ್ ಬರುತ್ತೆ ಅಷ್ಟೇ, ಒಂಥರ ಹಬ್ಬ ಅನ್ನೋ ಥರನೇ ಇರಲಿಲ್ಲ. ನಾವು ಚಿಕ್ಕವ್ರು ಇರಬೇಕಾದ್ರೆ ಅಂತೂ ಒಂದು ತಿಂಗ್ಳಿಗೆ ಮುಂಚೆಯಿಂದನೇ ಪಟಾಕಿ ಸೌಂಡ್ ಬಂದುಬಿಡ್ತಾಯಿತ್ತು ಎಲ್ಲ ಕಡೆಯಿಂದನೂ. ಬಟ್ ಇವಾಗ ಹಬ್ಬದ ದಿನವೂ ನೆಟ್ಟಿಗೆ ಪಟಾಕಿ ಸೌಂಡ್ ಬರ್ತಾ ಇರಲಿಲ್ಲ. ಓಕೆ, ಈಗ ತಿಂಡಿ ಮಾಡ್ಕೊಳ್ಳೋಣ. ಹಳೇದೆಲ್ಲ ನೆನೆಸ್ಕೊತಾ ಇದ್ರೆ ಒಂಥರ ಚೆಂದ ನೋಡೋದಕ್ಕೆ ಕೇಳೋದಕ್ಕೆ ಅಂತಲೇ. ಈಗ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ತುಪ್ಪ ಹಾಕ್ಕೊಂಡಿದ್ದೀನಿ. ಹಾಗೆ ಪಲಾವ್ ಐಟಮ್ಸ್ ಹಾಕ್ಕೊಂಡು ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ ಬಿರಿಯಾನಿಗೆ. ಇಷ್ಟೂ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ ನಂತರ ಇದಕ್ಕೆ ಇದಕ್ಕೆ ಕರ್ಬೇವಿನ ಸೊಪ್ಪು ಕೂಡ ಹಾಕ್ಕೊಳ್ತಾ ಇದ್ದೀನಿ, ಚೆನ್ನಾಗಿರುತ್ತೆ ಫ್ಲೇವರ್ ಅನ್ನೋದಕ್ಕೋಸ್ಕರ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅದಕ್ಕೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇವತ್ತು ನಾನು ಪೇಸ್ಟ್ ಹಾಕ್ಕೊಂಡಿಲ್ಲ, ಚೆನ್ನಾಗಿ ಸಣ್ಣದಾಗಿ ಚಾಪ್ ಮಾಡ್ಕೊಂಡಿದ್ದೀನಿ ಶುಂಠಿ ಬೆಳ್ಳುಳ್ಳಿನ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆದ ನಂತರ, ಹಸಿ ವಾಸನೆ ಹೋಗಿದ ನಂತರ ಇದಕ್ಕೆ ಒಂದು ಎರಡರಿಂದ ಮೂರು ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಇದು ಅಷ್ಟು ಫುಲ್ಲು ಸಾಫ್ಟ್ ಆಗಬೇಕು. ಸಾಫ್ಟ್ ಆಗಿದ ನಂತರ ಇದಕ್ಕೆ ಗರಂ ಮಸಾಲೆ, ಚಿಕನ್ ಮಸಾಲ ಪೌಡರು, ಹಾಗೆ ಅಚ್ಚ ಖಾರದ ಪುಡಿ, ಹಸಿಮೆಣಸಿನ್ಕಾಯಿ ಹಾಕಿದ್ದೀವಿ, ನೋಡ್ಕೊಂಡು ಹಾಕ್ಕೊಳ್ಬೇಕಾಗುತ್ತೆ. ಹಾಗೆ ಧನಿಯಾ ಪುಡಿ ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ ನಂತರ ಇದಕ್ಕೆ ಒಂದು ಕಪ್ಪಷ್ಟು ಮೊಸರು ಕೂಡ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ತುಂಬ ಟೇಸ್ಟಿಯಾಗಿ ಬಂದಿತ್ತು. ಒಂದೊಂದು ಸಲ ಇದೇ ಇಂಗ್ರೀಡಿಯೆಂಟ್ಸ್ ಹಾಕಿರ್ತೀವಿ, ಕೆಲವೊಂದು ಸಲ ಏನೋ ಒಂಥರ ಮಿಸ್ ಹೊಡೆದಂಗೆ ಇರುತ್ತೆ. ಬಟ್ ಇವತ್ತು ಫಾಸ್ಟಾಗಿ ಮಾಡ್ಕೊಳ್ತಾ ಇದ್ದೀನಿ, ಬೇಗ ಬೇಗ ಪೂಜೆ ಕೂಡ ಮಾಡಬೇಕು ಅಂತ. ಎಷ್ಟು ಟೇಸ್ಟಿಯಾಗಿ ಬಂದಿತ್ತು ಅಂದರೆ ಪನ್ನೀರ್ ಬಿರಿಯಾನಿ ತುಂಬ ಚೆನ್ನಾಗಿ ಕೂಡ ಬಂದಿತ್ತು. ಈ ಟೈಮಲ್ಲಿ ಪನ್ನೀರ್ನು ಕೂಡ ಸಣ್ಣದಾಗಿ ಕ್ಯೂಬ್ಸಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಕೆಲವರು ಪನ್ನೀರ್ನೆಲ್ಲ ತವಾ ಮೇಲಾಗಲಿ ಒಂದ್ಸಲ ಫ್ರೈ ಮಾಡ್ಕೊಳ್ತಾರೆ, ಬಟ್ ನನಗೆ ಫ್ರೈ ಮಾಡಿರೋ ಪನ್ನೀರ್ ಅಷ್ಟಿಷ್ಟ ಆಗಲ್ಲ, ಸ್ವಲ್ಪ ಸಾಫ್ಟಾಗಿ ಇರಬೇಕು ಅಂದ್ಬಿಟ್ಟು ಡೈರೆಕ್ಟಾಗಿ ಕಟ್ ಮಾಡಿರೋ ಪನ್ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಒಂದು ಕಪ್ಪಷ್ಟು ಕಾಯಿಸಿ ಆರಿಸಿರೋ ಹಾಲು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದು ಹಾಕೊಳ್ಳೋದ್ರಿಂದ ಫ್ಲೇವರ್ ತುಂಬ ಒಂಥರ ಟೇಸ್ಟು ಒಂದು ಡಬಲ್ ಆಗೋ ಥರ ಕಾಣುತ್ತೆ, ಅದಕ್ಕೋಸ್ಕರ ಇದೆಲ್ಲ ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಮಸಾಲೆ ಫ್ರೈ ಆಗಿದ ನಂತರ ಇದಕ್ಕೆ ಒಂದೆರಡು ಲೋಟದಷ್ಟು ಅಕ್ಕಿ ಕೂಡ ಹಾಕ್ಕೊಂಡು ನೀರು ಕೂಡ ಹಾಕ್ಕೊಂಡು, ಅಂದರೆ ಅಕ್ಕಿಗೆ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿ ಲಾಸ್ಟಲ್ಲಿ ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಒಂದು ಲಿಡ್ ಕ್ಲೋಸ್ ಮಾಡಿದ್ರೆ ಸೂಪರ್ ಡೂಪರ್ ಆಗಿರೋ ಪನ್ನೀರ್ ಬಿರಿಯಾನಿ ರೆಡಿಯಾಗೋಗುತ್ತೆ. ಇದೆಲ್ಲ ಆಗಿದ ನಂತರ ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ದೆ. ಇನ್ನು ರೆಡಿ ಮಾಡೋ ಟೈಮಲ್ಲಿ ಈ ಥರ ಮಳೆ ಬಂದರೆ ಹಬ್ಬದ ದಿನ ಬೇಜಾರಾಗಲ್ವ? ಎಷ್ಟು ಜೋರಾಗಿ ಮಳೆ ಬರ್ತಾಯಿತ್ತು ಅಂದರೆ ಈ ಸಲ ಮೂರು ದಿನ ಹಬ್ಬ, ಅದರಲ್ಲಿ ಎರಡು ದಿನ ಅಂತೂ ಸಿಕ್ಕಾಪಟ್ಟೆ ಮಳೆ ಸಂಜೆ ಆದರೆ. ಇನ್ನು ಪೂಜೆಗೆಲ್ಲ ರೆಡಿ ಮಾಡಿ ಪೂಜೆ ಎಲ್ಲ ಸ್ಟಾರ್ಟ್ ಮಾಡಿ ಮಧ್ಯಾಹ್ನ ಅಂದರೆ ಬೆಳಗ್ಗೆನೇ ಪೂಜೆ ರೆಡಿ ಮಾಡಿ ಪೂಜೆ ಮಾಡಿಬಿಟ್ಟಿದ್ದೆ. ಇನ್ನು ಮಳೆ ಬಂತಲ್ಲ ಸಂಜೆ ಮೇಲೆ ತುಂಬ ಬೇಜಾರಾಗ್ತಾಯಿತ್ತು, ರಂಗೋಲಿ ಎಲ್ಲ ಹೊರಟೋಗ್ಬಿಟ್ಟಿತ್ತು. ಸರಿ ಇನ್ನೇನು ಮಾಡಲಿಕ್ಕಾಗಲ್ಲ ಅಂದ್ಬಿಟ್ಟು ಇನ್ನೊಂದ್ಸಲ ಈಚೆ ಎಲ್ಲ ಕ್ಲೀನಾಗಿ ಒರೆಸ್ಬಿಟ್ಟು ಇನ್ನೊಂದು ರಂಗೋಲಿ ಹಾಕ್ಬಿಟ್ಟು, ಹಾಗೆಯೇ ಸಂಜೆಗೆ ನಮಗೆ ತುಂಬ ಇಷ್ಟವಾಗಿರೋದಂದರೆ ದೀಪಗಳನ್ನ ರೆಡಿ ಮಾಡೋದು. ಈ ಸಲ ನಾನು ದೀಪನ ಪೂರ್ತಿಯಾಗಿ ಎಲ್ಲ ಹಾಕ್ಲಿಕ್ಕೆ ಹೋಗಿಲ್ಲ, ಸ್ವಲ್ಪ ಸೀರಿಯಲ್ ಸೆಟ್ ಹಾಕ್ಬಿಟ್ಟಿದ್ದೀನಿ ಮನೆ ಮುಂದೆ. ದೀಪ ಯಾಕೆ ಹಚ್ಚೋಕೆ ಹೋಗಲಿಲ್ಲ ಅಂದರೆ ತುಂಬ ಗಾಳಿ ಇದೆ ಈ ಮಳೆ ಟೈಮಲ್ಲಿ, ಸುಮ್ಮನೆ ಎಷ್ಟೇ ದೀಪ ಇಟ್ಟರೂ ಬೇಗ ಬೇಗ ಹಾರೋಗ್ಬಿಡುತ್ತೆ ಅನ್ನೋದಕ್ಕೋಸ್ಕರ. ಇನ್ನು ಬೇರೆ ಆರ್ಟಿಫಿಷಿಯಲ್ ದೀಪಗಳೆಲ್ಲ ಬರುತ್ತೆ, ನನಗೆ ಅದು ಅಷ್ಟು ಇಷ್ಟ ಆಗಲ್ಲ. ಏನೇ ಆದ್ರೂ ನಾರ್ಮಲಾಗಿ ಮಣ್ಣಿನ ದೀಪ ಹಚ್ಚೋದೇ ಒಂಥರ ಚೆಂದ. ಅದಕ್ಕೋಸ್ಕರ ಒಂದು ಆರು ದೀಪನ ಹಚ್ಚೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೆ. ನನಗೆ ಒಂದು ಆಸೆ ಏನಂದರೆ ಎಲ್ಲ ಕಡೆ ದೀಪಗಳು ಹಚ್ಚಬೇಕು ಅನ್ನೋದು ತುಂಬ ಆಸೆ. ಹೂವಿನಲ್ಲಿ ಡೆಕೋರೇಟ್ ಮಾಡಿಬಿಟ್ಟು ದೀಪ ಹಚ್ಚಬೇಕು ಅಂತ ಆಸೆ. ಬಟ್ ಗಾಳಿ ಮಳೆ ಇರೋ ಕಾರಣಕ್ಕೆ ಅದು ಆಗದೆ ಇರೋ ಕೆಲಸ. ಹಚ್ಬೋದು, ಹಚ್ಚೋದೇನಿಲ್ಲ, ಒಂದು ನಿಮಿಷಕ್ಕೆ ಹಚ್ಬಿಟ್ಟು ಆರೋಗ್ಬಿಡುತ್ತೆ. ಮತ್ತೆ ಹೋಗಿ ಹೋಗಿ ಒಂದು ಕಡೆಯಿಂದ ಈ ಕಡೆಯಿಂದ ಹಚ್ಕೊಂಡು ಹೋಗ್ತಾಯಿರೋ ಒಂದು ಕಡೆಯಿಂದ ಆರೋತಾ ಇರುತ್ತೆ. ಅದಕ್ಕೋಸ್ಕರ ಈಗ ಸದ್ಯಕ್ಕೆ ಆರು ದೀಪ ಸಾಕು ಅಂದ್ಬಿಟ್ಟು ಸುಮ್ಮನೆ ಆಗಿ ಸಿಂಪಲಾಗಿ ಹಚ್ಕೊಂಡೆ. ಬಟ್ ಅದೆರಡು ಹಾರಲಿಲ್ಲ. ಆದರೆ ತುಳಸಿ ಗಿಡದ ಹತ್ರ ಇನ್ನೆರಡು ಇಟ್ಟಿದ್ನಲ್ಲ, ಅದು ಬೇಗ ಬೇಗನೆ ಹಾರೋಗ್ತಾಯಿತ್ತು. ಎಷ್ಟು ಸಲ ಹಚ್ಚಿದ್ರೂ ಹಾರಿ ಹಾರಿನೇ ಹೋಗ್ತಾಯಿತ್ತು. ಸರಿ, ಈಗ ದೇವ್ರ ಮನೆ ಬಾಗ್ಲ ಹತ್ರ, ಮೇನ್ ಡೋರ್ ಹತ್ರ, ತುಳಸಿ ಗಿಡದ ಹತ್ರ ಇಷ್ಟು ಇಟ್ಟಿದ್ದಾಯಿತು. ಇನ್ನು ದೀಪಗಳ್ನೆಲ್ಲ ಹಚ್ಚಿದ ನಂತರ ಇದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು ಒಂದ್ಸಲ ದೇವ್ರ ಹತ್ರ ಕೈ ಮುಗಿದು ಹಾಗೆಯೇ ಎಲ್ಲ ಕಡೆ ಇಟ್ಕೊಂಡು ಬರ್ತೀನಿ. ಹೋದ ವರ್ಷ ಅಂತೂ ನೀರಿನಲ್ಲಿ ದೀಪ ಮಾಡಿದ್ದೆ. ಅಂದರೆ ಗಾಜಿನ ಲೋಟ ಇರುತ್ತಲ್ಲ, ಅದಕ್ಕೆ ನೀರು ಹಾಕ್ಬಿಟ್ಟು ಎಣ್ಣೆ ಹಾಕಿ ಅದಕ್ಕೆ ಬತ್ತಿ ಹಾಕಿ ಮಾಡಿದ್ದೆ. ಆ ವಿಡಿಯೋ ನಿಮ್ಗೆ ಯಾರಿಗಾನ ಇಂಟ್ರೆಸ್ಟ್ ಇದ್ದರೆ ನನ್ನ ವಿಡಿಯೋನ ಒಂದ್ಸಲ ಚೆಕ್ ಮಾಡಿ. ಲಾಸ್ಟ್ ಇಯರ್ದು ಎಷ್ಟು ಚೆನ್ನಾಗಿ ದೀಪ ಉರೀತು, ನೋಡೋದಕ್ಕೂ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಈ ಸಲನೂ ಹಾಗೆ ಮಾಡೋಣ ಅಂದ್ಕೊಂಡಿದ್ದೆ. ಈ ಗಾಳಿಯಲ್ಲಂತೂ ಸುಮ್ಮನೆ ವೇಸ್ಟ್ ಆಗುತ್ತೆ ಹಚ್ಚೋದು ಅಂದ್ಬಿಟ್ಟು, ಅದಕ್ಕೋಸ್ಕರ ಈ ಸಲ ಏನೋ ಹಬ್ಬ ಅನ್ನೋ ಥರನೇ ಇರಲಿಲ್ಲ, ವಾತಾವರಣ ಆ ಥರ ಇತ್ತು. ಎಲ್ಲ ಕಡೆಯೂ ಪಟಾಕಿ ಸೌಂಡ್ ಅಂತೂ ಏನೂ ಇರಲಿಲ್ಲ, ಲಿಮಿಟೆಡ್, ಎಲ್ಲೋ ಒಂದೊಂದು ಸೌಂಡ್ ಆಗ್ತಾಯಿತ್ತು ದೂರ ದೂರ ಅಷ್ಟೇ. ಇನ್ನು ಮನೆ ಮುಂದೆ ದೀಪಗಳೆಲ್ಲ ಇಟ್ಮೇಲೆ ನೋಡೋದಕ್ಕೆ ಚೆನ್ನಾಗಿರುತ್ತೆ ಅಲ್ವಾ. ಹಾಗೆಯೇ ನಮ್ಮ ಕಡೆ ಅಂದರೆ ನಮ್ಮ ಅಪ್ಪನ ಮನೆ ಕಡೆ ಏನು ಮಾಡ್ತಾಯಿದ್ರು, ದೀಪಾವಳಿ ದಿನ ಸಗಣಿ ಎಲ್ಲ ಕಲಸಿ ಅದಕ್ಕೆ ಚೆಂಡು ಹೂವು ಇಟ್ಟು ಅದ್ರ ಮಧ್ಯೆ ದೀಪ ಎಲ್ಲ ಇಡ್ತಾಯಿದ್ರು. ಎಷ್ಟು ಚೆನ್ನಾಗಿ ಕಾಣೋದು. ಅದನ್ನು ಯಾವಾಗಲೂ ಅಷ್ಟೇ ಪ್ರತಿ ವರ್ಷ ನೆನೆಸ್ಕೊಳ್ಳೋ ಥರ ಆಗುತ್ತೆ. ಆ ಮನೇನ ನೋಡೋದಕ್ಕೆ ಒಂಥರ ಚೆನ್ನಾಗಿ ಕಾಣ್ತಾಯಿತ್ತು ಆ ಟೈಮಲ್ಲಿ. ಆ ಹಬ್ಬ ಆಗಲಿ, ಒಂದು ದೀಪ ಹಚ್ಚೋದಾಗಲಿ, ಎಲ್ಲೋ ಒಂದು ದೇವಸ್ಥಾನದಿಂದ ಒಂದು ಹಾಡು ಬರೋದು ಕೇಳೋದಕ್ಕೆ ತುಂಬ ತುಂಬ ಚೆನ್ನಾಗಿರ್ತಾಯಿತ್ತು. ಆ ಟೈಮಲ್ಲಿ ಅದನ್ನು ಎಂಜಾಯ್ ಮಾಡೋಕ್ಕಾಗ್ತಾ ಇರಲಿಲ್ಲ, ಏನೋ ಅನ್ನೋ ಥರನೇ ಇತ್ತು. ಬಟ್ ಇವಾಗ ಅದನ್ನು ಯೋಚನೆ ಮಾಡಿದ್ರೆ ಎಂಥ ಚೆನ್ನಾಗಿತ್ತು ಆ ದಿನಗಳು ಅನಿಸುತ್ತೆ. ನೋಡಿ, ಒಂದು ದೀಪ ಆರೋಗಿದೆ, ಒಂದು ದೀಪ ಉರಿತಾ ಇದೆ. ಈ ಥರ ಸೀರಿಯಲ್ ಸೆಟ್ ಹಾಕಿದ್ದೆ. ಮನಿ ಪ್ಲ್ಯಾಂಟ್ ಎಲ್ಲ ಹೊರಗಡೆ ಇಟ್ಟಿದ್ನಲ್ಲ ದೇವ್ರ ಮನೆ ಹತ್ರ ಇರೋದನ್ನು, ಅದನ್ನು ಎಲ್ಲದಕ್ಕೂ ಸೇರಿಸ್ಬಿಟ್ಟು ಒಂದು ಸೀರಿಯಲ್ ಸೆಟ್ ಹಾಕಿದ್ದೆ. ತುಂಬ ಚೆನ್ನಾಗಿ ಕಾಣ್ತಾ ಇತ್ತು.
ಹಾ, ಹಚ್ಕೋಣ. ಇಲ್ಲಿ ಈ ತರ ಒಂದ್ರಿಂದ ಒಂದು, ಒಂದ್ರಿಂದ ಒಂದು.
ಇನ್ನು ನನ್ನ ಮಗಳಂತೂ ಈ ಥರ ಪಟಾಕಿ ಎಲ್ಲ ಹೊಡೆಯೋದು ಅವಳಿಗೆ ಇಷ್ಟ ಆಗಲ್ಲ, ಅದಕ್ಕೆ ಅವಳು ಈಚೆನೇ ಬರಲ್ಲ. ಇನ್ನು ನಾನು ಮತ್ತು ನನ್ನ ಮಗ ಮತ್ತು ನನ್ನ ಹಸ್ಬೆಂಡು ಅತ್ತೆ ಎಲ್ಲ ಸೇರಿಕೊಂಡು ಹೊಡೆದಿದ್ದಾಯಿತು. ಅಂದರೆ ನಾವ್ಯಾರೂ ಹೊಡೆದಿಲ್ಲ, ಅವನ ಕೈಲಿ ಹೊಡೆಸಿದ್ದಾಯಿತು. ಯಾಕಂದರೆ ಪಟಾಕಿ ಹೊಡೆಯುವಾಗ ದೊಡ್ಡವ್ರ ಮುಂದೆ ಇದ್ದರೆ ತುಂಬ ಒಳ್ಳೆಯದು. ಇವಾಗಂತೂ ಅಂದರೆ ಇವಾಗೆಲ್ಲ ಪ್ರತಿ ವರ್ಷ ಕಣ್ಣಿಗೆ ಏಟಾಗೋದು ಅವೆಲ್ಲ ನೋಡೇ ಇರ್ತೀವಿ. ಅದಕ್ಕೋಸ್ಕರ ನಮ್ಮ ಕೇರ್ಫುಲ್ಲಲ್ಲಿ ನಮ್ಮ ಮಕ್ಕಳನ್ನ ನಾವು ನೋಡ್ಕೊಳ್ಬೇಕು ಅನ್ನೋದಷ್ಟೇ. ಈಗ ನೈಟ್ ಊಟಕ್ಕೆ ಬದನೆಕಾಯಿ ಬಜ್ಜಿ ಮಾಡ್ತಾಯಿದ್ದೀನಿ. ಡಿಫ್ರೆಂಟ್ ಏನಿಲ್ಲ, ಇದು ತುಂಬ ಚೆನ್ನಾಗಿರುತ್ತೆ. ನನ್ನ ಹಸ್ಬೆಂಡ್ಗಂತೂ ತುಂಬ ಇಷ್ಟ. ಅವ್ರ ಅಜ್ಜಿ ಮಾಡ್ತಾಯಿದ್ರಂತೆ, ನಮ್ಮ ಮನೆಯವ್ರ ಅಜ್ಜಿ. ಅದಕ್ಕೋಸ್ಕರ ಇವತ್ತು ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೆ. ಸಿಂಪಲ್ಲಾಗಿ ಒಂದು ನೈಟ್ಗೆ ಇದಕ್ಕೆ ರೈಸ್ ಮಾಡ್ಕೊಂಡ್ರಾಯ್ತು, ಕಲ್ಸ್ಕೊಂಡು ತಿಂತಾರೆ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಎಷ್ಟು ಊಟ ಮಾಡಿದ್ರು ಅದು ಎಲ್ಲೋಯ್ತು ಅಂತಲೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ ಈ ರೆಸಿಪಿ.
ಏನಿಲ್ಲ, ಎಣ್ಣೆ, ಸಾಸಿವೆ, ಹಾಗೆ ಸಣ್ಣದಾಗಿ ಹೆಚ್ಚಿರೋ ಹಸಿಮೆಣಸಿನ್ಕಾಯಿ, ಸ್ವಲ್ಪ ಜಾಸ್ತಿ ಬೆಳ್ಳುಳ್ಳಿ ಜಜ್ಜಿ ಹಾಕ್ಕೊಂಡು, ಸ್ವಲ್ಪ ಸ್ವಲ್ಪ ಈರುಳ್ಳಿ, ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆದ ನಂತರ ಇದಕ್ಕೆ ಗುಂಡು ಬದನೆಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಅದು ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಳ್ಬೇಕು. ಅದಕ್ಕೇ ಟೊಮೆಟೊ ಹಾಕ್ಕೊಳ್ಬೇಕು ಒಂದೆರಡು. ಲಾಸ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಫುಲ್ಲು ಸಾಫ್ಟಾಗಿ ಬೇಯಬೇಕು. ಅಲ್ಲಿವರೆಗೂ ಇದು ಚೆನ್ನಾಗಿ ಮಿಕ್ಸ್ ಆದಮೇಲೆ, ಅಂದರೆ ಬೆಂದ ಮೇಲೆ ಇದಕ್ಕೆ ಒಂದು ಚಿಕ್ಕ ಗಾತ್ರದಷ್ಟು ಹುಣಸೆಹಣ್ಣು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹೊತ್ತು ನೆನೆಸಿಟ್ಟಿದ್ದೆ, ಬೇಗ ಸಾಫ್ಟ್ ಆಗುತ್ತೆ ಅನ್ನೋದಕ್ಕೋಸ್ಕರ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಕ್ಲೀನಾಗಿ ಮಿಕ್ಸ್ ಆಗಿ ಫುಲ್ಲು ಸಾಫ್ಟ್ ಆದಮೇಲೆ ಇದನ್ನು ಕ್ಲೀನಾಗಿ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ಬೇಕಾಗುತ್ತೆ, ಜಾಸ್ತಿ ಅಲ್ಲ, ಒಂದು ರೀತಿ ಗೊಜ್ಜು ರೀತಿ ಇರಬೇಕು ಅಷ್ಟೇ. ಇದು ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಕ್ಲೀನಾಗಿ ಇನ್ನೊಂದೆರಡು ಕುದಿ ಕುದಿಸಿದ್ರಾಯಿತು. ಇದಕ್ಕೆ ಕೊತ್ತಂಬರಿ ಏನೂ ಹಾಕ್ಕೊಳ್ಬಾರ್ದು ಅಂತ ಹೇಳಿದ್ರು, ಅದಕ್ಕೋಸ್ಕರ ನಾನು ಕೊತ್ತಂಬರಿ ಹಾಕ್ಕೊಳ್ಳಿಲ್ಲ. ಎಂಥ ಚೆನ್ನಾಗಿತ್ತು ಗೊತ್ತಾ, ಒಂದ್ಸಲ ಟ್ರೈ ಮಾಡಿ. ಈ ರೆಸಿಪಿ ನಿಮಗೆ ನಿಜವಾಗ್ಲೂ ಇಷ್ಟ ಆಗುತ್ತೆ. ಜ್ವರ ಬಂದರೆ ಇಲ್ಲ ಏನಾನ ತಿನ್ನಬೇಕು ಅಂದರೆ ಈ ರೆಸಿಪಿ ಮಾಡ್ಕೊಳ್ಬೋದಾಗುತ್ತೆ. ಓಕೆ ಫ್ರೆಂಡ್ಸ್, ನಮ್ಮ ಮನೇಲಿ ಸಿಂಪಲಾಗಿ ದೀಪಾವಳಿ ಸೆಲೆಬ್ರೇಷನ್ ಮಾಡ್ಕೊಂಡ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.